Shravana ಮಾಸದ ಅಂಗವಾಗಿ ಜಗದ್ಗುರು ಮೃತ್ಯುಂಜಯ ಸ್ವಾಮೀಜಿ ರಾಯಬಾಗ್ ತಾಲೂಕಿನ ಗ್ರಾಮಗಳಲ್ಲಿ ಜರುಗಿದ ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮದ ಸಮಾರೋಪ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಿಡಗುಂದಿ ಗ್ರಾಮದಲ್ಲಿ ಪಂಚಮಸಾಲಿ ಪ್ರತಿಜ್ಞೆ ಕ್ರಾಂತಿ ಹಮ್ಮಿಕೊಳ್ಳುವ ಕುರಿತು ಇವತ್ತು ನಿಡಗುಂದಿ ಗ್ರಾಮದಲ್ಲಿ ಗುರುಪುತ್ರ ಸಾವುಕಾರ್ ಹಳಾಜೆಯವರ ಮನೆಯಲ್ಲಿ ಕೂಡಲ ಸಂಗಮ ಶ್ರೀಗಳ ಪಾದಪೂಜೆ ಮಾಡುವುದರ ಮುಖಾಂತರ ಜಾಹೀರಾತು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ನಿಡಗುಂದಿ ಪಂಚಮಸಾಲಿ ಮುಖಂಡರಾದ ಗುರುಪುತ್ರ ಸಾವುಕಾರ್ ಹಳಾಜೆ, ಬಾಳೇಶ್ ಹಳಾಜೆ, ದರ್ಯಪ್ಪ ಮಗ್ದುಮ್, ಶಿವಾನಂದ್ ಹುಕ್ಕೇರಿ, ಪ್ರವೀಣ್ ದನಾಳೆ, ಪುಟ್ಟರಾಜ್ ಗವಾನಿ, ಲಕ್ಷ್ಮಣ್ ಕಿತ್ತೂರಿ, ಅರುಣ್ ಪೂಜೇರಿ, ಮಲ್ಗೌಡ ಟಕ್ಕನವ್ರ ಇನ್ನೂ ಹಲವಾರು ಪಂಚಮಸಾಲಿ ಮುಖಂಡರು ಉಪಸ್ಥಿತರಿದ್ದರು. ನಿಡಗುಂದಿ ಪಂಚಮಸಾಲಿ ಮುಖಂಡರಾದ ಗುರುಪುತ್ರ ಸಾವುಕಾರ್ ಹಳಾಜೆ ಅವರು ಕೂಡಲ ಸಂಗಮ ಶ್ರೀಗಳಾದ ಬಸವ ಮೃತ್ಯುಂಜಯ ಸ್ವಾಮೀಜಿಯವರಿಗೆ ಶಾಲು ಹೊದಿಸಿ ಹೂವಿನ ಹಾರ ಹಾಕುವುದರ ಮುಖಾಂತರ ಶ್ರೀಗಳಾದ ಬಸವ ಮೃತ್ಯುಂಜಯ ಸ್ವಾಮೀಜಿಯವರು ಪಂಚಮಸಾಲಿ ಪ್ರತಿಜ್ಞೆಯ ಮಾಡುವುದರ ಮೂಲಕ ಪಂಚಮಸಾಲಿಯಲ್ಲಿ ರಾಜಕೀಯ ಬೇಡ, ನಮಗೆ ಮೀಸಲಾತಿ ಪಡೆದುಕೊಳ್ಳುವ ಉದ್ದೇಶವಾಗಿದೆ ಎಂದು ತಿಳಿ ಹೇಳಿದರು.
ಮಕ್ಕಳ ಶಿಕ್ಷಣ, ಯುವಕರ ಉದ್ಯೋಗಕ್ಕಾಗಿ, 5 ವರ್ಷಗಳಿಂದ ನಿರಂತರ ಬರುತ್ತೆ, ಟಿವಿ ಬರುತ್ತೆ.
ಮಕ್ಕಳ ಶಿಕ್ಷಣ, ಯುವಕರ ಉದ್ಯೋಗಕ್ಕಾಗಿ 5 ವರ್ಷಗಳಿಂದ
ನಾಳೆ ಅದನ್ನ ನೋಡ್ಕೊಂಡು ನಾಳೆ ಜನ ಬರ್ತಾರೆ. ಇವತ್ತೊಂದಿನ ಕಳ್ಕೊಂಬಿಟ್ರೆ ನಾಳೆ ಅಕಸ್ಮಾತ್ ಪ್ರೆಸ್ ಮೀಟ್, ನಾಳೆ 19 ತಾರೀಕು, ನಾಳೆ ಪ್ರೆಸ್ ಮೀಟ್ ಮಾಡಿ ನಾಡಿದ್ದು ಬರುತ್ತೆ ಪೇಪರಿಗೆ. ನಾಡಿದ್ದು ನೋಡಿ ಜನ ಯಾವಾಗ ಬರಬೇಕು? ಅದಕ್ಕೆ ಬೇಡ ಬೇಡ. ಮತ್ತು ಇದು ಮೀಸಲಾತಿ ಹೋರಾಟ ಇರೋದ್ರಿಂದ ಇಡೀ ರಾಜ್ಯ ಸಂದೇಶ ಕೊಡ್ಬೇಕು. ನಾವು ಶುರು ಮಾಡಕತ್ತೀವಿ ಎಲ್ಲಿಂದ ಅಂತ ಮೆಸೇಜ್ ಕೊಡ್ಬೇಕಾಗಿತ್ತು. ಇಡೀ ರಾಜ್ಯ ಜನ ಬರ್ತಾರೆ ಬಿಡ್ತಾರೆ ಮುಖ್ಯ ಅಲ್ಲ. ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕು ಜನ ಮತ್ತು ಇಡೀ ರಾಜ್ಯಕ್ಕೆ ಇದ್ರ ಹೋರಾಟ ನಿಲ್ಲಿಸಿಲ್ಲ, ಹೋರಾಟ ಮುಂದುವರ್ಸ್ಯಾರ ಮತ್ತು ಸಂದೇಶವನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ನಾಳೆ 20ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ದೊಡ್ಡ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ನೀವೆಲ್ಲ ನಿಡಗುಂದಿ ಗ್ರಾಮ ಜನ ಇವತ್ತೇನು ಭಾಳ ಮಂದಿ ಸೇರಿದ್ರು ಅಂತಾರೆ ಗೊತ್ತಿಲ್ಲ, ಎಷ್ಟು ಜನ ಸೇರಿದ್ರು ಗೊತ್ತಿಲ್ಲ. ಹಾಗಾಗಿ ನೀವೆಲ್ಲ ಕೂಡ್ಕೊಂಡು ಇವತ್ತು ಸಾಯಂಕಾಲ ಮತ್ತು ಮೀಟಿಂಗ್ ಮಾಡಿ ಮನೆ ಮನೆಗೆ ಅಡ್ಡಾಡ್ರಿ. ಅವನು ಯಾವುದೇ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಮನೆ ಮನೆಗೆ ಅಡ್ಡಾಡಿ ಸಮಾಜಕ್ಕೋಸ್ಕರವಾಗಿ ಒಂದು ಹೆಜ್ಜೆ ಕೆಳಗಿಳಿದಾದ್ರೂ ಪರವಾಗಿಲ್ಲ.